ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಯಾವ ಊರಿಗೆ ಅಂತಂದರೆ ಸಂತೆಬೆನ್ನೂರಿಗೆ, ನಮ್ಮಮ್ಮರ ಊರಿಗೆ ಹೋಗ್ತಾ ಇದ್ದೀನಿ. ದಾವಣಗೆರೆಯಿಂದ ಒಂದು ಮೂವತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಊರಿಗೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗೋ ದಾರಿಯಲ್ಲಿ ಜ್ಯುವೆಲರಿ ರೆಂಟಿಗೆ ನೋಡ್ಕೊಂಡು ಹೋಗಬೇಕು. ಏನಕ್ಕೆ ಅಂದರೆ ಒಂದು ಮದುವೆ ಮೇಕಪ್ ಆರ್ಡ್ರ್ ಇದೆ, ಅದರದ್ದು ರೇ ಅದ್ರ ಅವ್ರಿಗೆ ಅವರಿಗೆ ಜ್ಯುವೆಲರಿ ಬೇಕು. ನನ್ನ ಹತ್ರ ಅವ್ರಿಗೆ ಅವ್ರು ಕೇಳೋಂಥ ಜ್ಯುವೆಲರೀಸ್ ಇಲ್ಲ, ಹಾಗಾಗಿ ನಾನು ರೆಂಟಿಗೆ ನೋಡಬೇಕು. ಇವತ್ತು ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ ಊರಿಗೆ. ಪ್ರತಿ ಸಲ ನಾನು ಒಬ್ಬಳೇ ಹೋಗ್ತಾ ಇದ್ದೆ. ಏನಕ್ಕೆ ಅಂತಂದರೆ ಹತ್ರ ಇರೋದು, ಇಲ್ಲಿಂದ ಸ್ವಲ್ಪ ದೂರನೇ, ಅಂದರೆ ಮೂವತ್ತೈದು ಮೂವತ್ತೆರಡು ಕಿಲೋಮೀಟ್ರ್ ಅಲ್ಲ, ಹತ್ರ ಇರೋದ್ರಿಂದ ಒಬ್ಬಳೇ ಹೋಗ್ತಾ ಇದ್ದೆ ನಾನು. ಈ ಸಲ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಗೆ ಒಂದು ತಿಂಗಳಿಂದೆ ನಮ್ಮ ತಮ್ಮರು ಅಡಿಕೆ ತೋಟ ಅಂದರೆ ಅಡಿಕೆ ಗಿಡ ಹಾಕ್ತಾಯಿದ್ರು. ಅದಕ್ಕೂ ಮುಂಚೆ ಪೂಜೆ ಮಾಡಿ ಹಾಕ್ತಾರೆ. ಆದರೆ ಆ ಪೂಜೆಗೆ ಹೋಗಿರಲಿಲ್ಲ, ಅವನು ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ, ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ಹೇಳಿ ನೋಡೋಣ.
ಹಾಗೆ ಹೋಗ್ತಾ ಊರಿಗೆ ನಾನು ಜ್ಯುವೆಲರಿ ಶಾಪ್ಗೆ ಹೋಗಿ ನೋಡಿಕೊಂಡು ಬಂದೆ. ಚೆನ್ನಾಗಿದ್ವು ಜ್ಯುವೆಲ್ಸ್ ಎಲ್ಲ. ದಾವಣಗೆರೆಯಿಂದ ಸ್ವಲ್ಪ ದೂರನೇ ಆಗುತ್ತೆ, ಹಾಗಾಗಿ ನಾವು ಬೈಕಲ್ಲೇ ಹೋದ್ವಿ ಊರಿಗೆ. ನಾವು ಬರ್ತಾ ದಾರಿಯಲ್ಲಿ ಅಕ್ಕಪಕ್ಕ ಹೊಲಗಳಿರ್ತಾವಲ್ಲ, ಅಲ್ಲೆಲ್ಲ ಭತ್ತಗಳೆಲ್ಲ ಕೊಯ್ಲಿ ಬಂದಿದ್ವು. ಅದು ನೋಡೋದಕ್ಕೂ ಚೆನ್ನಾಗಿ ಕಾಣ್ತಿತ್ತು. ಕೆಲವರೇನೋ ಕೊಯ್ತಾ ಇದ್ದರು, ಇನ್ನು ಕೆಲವರು ಕೊಯ್ದಿರ್ಲಿಲ್ವ ಭತ್ತನ. ಇನ್ನು ಕೆಲವರು ಕೊಯ್ದು ರೋಡಿಗೂ ಹಾಕಿದ್ರು. ಏನಕ್ಕೆ ಅಂದರೆ ಅದೆಲ್ಲ ಚೆನ್ನಾಗಿ ಇದು ಒಣಗಲಿ ಅಂತ ಅಂದ್ಬಿಟ್ಟು. ಹಾಗೆ ಊರಿಗೆ ಬಂದ್ವಿ ನಾವು. ನನ್ನ ತಂಗಿ ಹೂವು ಕೀಳ್ತಾ ಇದ್ಲು. ಯಾವ ಹೂವು ಅಂತಂದರೆ ಮಲ್ಲಿಗೆ ಹೂವು ಕೀಳ್ತಾ ಇದ್ಲು. ಆಗ್ತಾನೆ ಕಿತ್ತು ಆಗ್ತಾನೆ ಹೂ ಕಟ್ಟಿ ಹಾಗೇ ಮುಟ್ಕೊಳೋದು ಎಷ್ಟು ಚೆನ್ನಾಗಿರುತ್ತಲ್ಲ ಫ್ರೆಶ್ ಹೂವು.
Bye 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 bye. Hi madam, hi ಮಾಡಲಿ ಇಲ್ಲ ಇಲ್ಲಿ. ಹಾಯ್ ಹಾಯ್. ಅಯ್ಯೋ ಚಿನ್ನಮ್ಮ.
ಊರಿಗೆ ಬಂದಿದ ತಕ್ಷಣವೇ ನಾವು ಹೊಲಕ್ಕೆ ಬಂದ್ವಿ. ನನ್ನ ತಮ್ಮ ಒಂದೊಂದು ಗಿಡ ಹಾಳಾಗಿತ್ತಂದು ಅದು ನೆಡೋದಕ್ಕೆ ಸಸಿ ತೊಗೊಂಡೋಗಿದ್ದ.
ಓಕಣಿ ಆಗೈತಲ್ಲ, ಗಿಡ ತೆಗಿತೀವಿ.
ಏನಕ್ಕೆ ಓಕಣಿ ಅಂದರೆ?
ಹೋಗ್ತತ್ ಗಿಡಗಳು.
ಓಕಣಿ ಅಂದ್ರೇನಾ?
ಅದು ಗಿಡ ಹೋಗುತ್ತೆ, ಓಕಣಿ ಆಗುತ್ತೆ, ಸಾಯುತ್ತೆ ಗಿಡ.
ಸಾಯುತ್ತೆ ಗಿಡ. ಹಾಂ ಹಾಂ.
ಎಲ್ಲೋ ಒಂದೊಂದು ಒಕ್ಕದು, ಅದಕ್ಕೆ ಓಕಣಿ.
ಸಸಿ ಹೆಂಗ್ ಮಾಡ್ತಾರೆ ಇದನ್ನ?
ಅಲ್ಲಿಂದ ಗೋಟ್ ತರಿಸಿ.
ಎಲ್ಲಿಂದ?
ಅಲ್ಲಿ ಚಿತ್ರಳ್ಳಿಯಿಂದ.
ಚಿತ್ರಳ್ಳಿಯಿಂದ ಗೋಟ್ ತರಿಸ್ತೀರಾ?
ಗೋಟ್ ತರಿಸ್ತಾರೆ. ಅಲ್ಲಿ ಗೋಟ್ ತರಿಸಿ ಈ ಪ್ರತಿಯೊಂದು ಪ್ಯಾಕೆಟಿಗೂ ಒಂದೊಂದು ಬೀಜ ಇಕ್ತಾರೆ. ಅದು ನೆನೆಸಿ ಏನೇನೋ ಮಾಡ್ತಾರೆ, ನಮಗೆ ಗೊತ್ತಿಲ್ಲ ಅಷ್ಟು.
ಹಾಂ.
ಅಲ್ಲಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ.
ನಾವು ಗಿಡ ನೆಡ್ತಾ ಇದೀವಿ.
ಇದು ಒಂದೇನಾ ಗಿಡ ಹೋಗಿರೋದು? ಭಾಳ ಹೋಗಿದಾವ?
ಭಾಳ ಹೋಗಿದಾವೆ.
ಎಷ್ಟು ಹೋಗಿದಾವೆ?
ಒಂದು ಎರಡು ಮೂರು ಹೋಗಿದಾವೆ.
ಎರಡು ಮೂರು ಹೋಗಿದಾವೆನಾ?
ಹ್ಞೂ, ಮುಂಚೆ ಒಂದು ನಾಲ್ಕು ಹೋಗಿದ್ವು, ಈಗ ಒಂದು ಎರಡು ಮೂರು ಹೋಗಿದಾವೆ.
ಹಾಂ
ಮಳೆ ಬಂದೈತೆ, ಈಗ ಹತ್ಕೊಂತಾವ ಈಗ.
ಹಾಂ
ಮಳಿ ಎಲ್ಲಿ ಜಜ್ಜಿದಾರೆ ಏನೋ ಬಿಸಾಕು ಬಿಸಾಕು.
ಹತ್ತಿದಾವಲ್ಲ ಗಿಡ ಆಗ್ಲೇ ಒಂದು ತಿಂಗಳಿದ್ದು, ಒಂದು ತಿಂಗಳಾಗೈತೆ ನಾಟಿ ಮಾಡಿ ನೀವು ಅಲ್ಲ?
ಹ್ಞೂ ಹ್ಞೂ ಹೌದು. ಹ್ಞೂ.
ಇಲ್ಲೇ ಒಂದು ಗಿಡ ಹೋಗಿದ್ಯಾ?
ಹಾಂ, ಇಲ್ಲ ಗಿಡ ಹೋಗಿದೆ.
ಇವ್ರು ನೋಡಿ, ಇವ್ರನ್ನ ಇಬ್ರನ್ನ.
ಏ ಸುಮಿಕರ,
ಏನಕ್ಕದು ಒಂದೊಂದು ಗಿಡ ಹೋಗ್ಬಿಡುತ್ತೆ?
ಅದು ಸಾಯ್ತತೆ, ಬೇರ್ ಬಿಟ್ಕೊಂಡ್ರಲ್ಲ ಹೋಗು.
ಹಾಂ ಹಾಂ. ಇಲ್ಲಿ ಅಣ್ಣ ತಮ್ಮರು ಇನ್ನೊಂದು ಗಿಡ ಹೋಗಿತ್ತು ಅಂತೇಳಿ ಇಬ್ರು ಸೇರಿ ಹಾಕ್ತಾ ಇದ್ದಾರೆ ಇನ್ನೊಂದು ಸಸಿನ.
ಅಡಿಕೆ ಸಸಿ ಹಾಕಿ ಒಂದು ತಿಂಗಳಾಗಿರೋದ್ರಿಂದ ಅಲ್ಲೊಂದಲ್ಲೊಂದು ಗಿಡ ಬೇರು ಬಿಟ್ಕೊಳ್ದೆ ಕೊಳ್ತಿದ್ವು. ಅದಕ್ಕೆ ಹೊಸ ಗಿಡ ತಗೊಂಡು ಅದೇ ಜಾಗಕ್ಕೆ ಹಾಕ್ತಾಯಿದ್ರು.
ಹೋಗಿಲ್ಲ ಅನ್ನ.
ಎಲ್ಲಿ ಎಲ್ಲಿ ತುಳಿದಿರೋದು?
ಅಲ್ಲೊಂದು ಅಲ್ಲೊಂದು
ಇಲ್ಲೆಲ್ಲೂ ತುಳಿದಿಲ್ಲ.
ಇಲ್ಲ.
ಅದು ನೋಡೋಣ ತಡಿ.
ಒಳಗೆ.
ಅಡಿಕೆ ತೋಟಕ್ಕೆ ಅಲಸಂದೆ ಬಳ್ಳಿ ಹಾಕಿದ್ದಾರೆ. ಪಕ್ಕದ ಹೊಲ ಇದು ನೋಡಿ. ಅಲಸಂದೆ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅಲಸಂದೆ ಬಳ್ಳಿ ಹಾಕಿದ್ದಾರೆ. ಪಕ್ಕದ ಹೊಲದವ್ರು ಏನಾದ್ರು ಬಂದ್ರೆ ನನ್ನ ಕಟ್ಟಾಕ್ತಾರೆ. ಕಾಳು ನೋಡಿ ಎಷ್ಟು ಚೆನ್ನಾಗೈತೆ ನೋಡಿ.
ಹಾಗೆಯೇ ಪಕ್ಕದ ಹೊಲದಲ್ಲಿ ತೊಗರಿಕಾಯಿನೂ ಹಾಕಿದ್ರು, ಅದನ್ನು ನೋಡ್ಕೊಳ್ತಾ ಅದನ್ನು ತಿನ್ಕೊತ ಬಂದೆ. ತುಂಬ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಗೊಂಚಲು ಗೊಂಚಲಾಗಿ ಬಿಟ್ಟಿದ್ವು ತೊಗರಿಕಾಯಿ, ಸೊಂಪಾಗಿ ಬಿಟ್ಟಿತ್ತು. ಇನ್ನೂ ಬಲ್ತಿರಲಿಲ್ಲ ಅಷ್ಟು, ಒಂದೊಂದು ಮಾತ್ರ ಬಲ್ತು ಒಣಗಿದ್ವು.
ನಾ ಒಣಕಾಯಿ ಕೇಳ್ತೀನಿ ಕಣೆ. ಕಾಯಿ ಬಾ ಬಾ.
ಇನ್ನು ಸ್ವಲ್ಪ ಖಾಲಿ ಇದೆ ಜಾಗ ಅಂತಂದು ಅದಕ್ಕೆ ರಾಗಿ ಹಾಕಿದ್ರು, ಬೇಸಿಗೆ ರಾಗಿ ಅಂತಂದು. ಇನ್ನೂ ತೆನೆ ಆಗಿಲ್ಲ ಇದು ರಾಗಿ, ಇನ್ನೂ ಒಂದು ವಾರ ಬೇಕು ತೆನೆ ಆಗೋದಕ್ಕೆ ಅಂತ ಹೇಳ್ತಾ ಇದ್ದ ನನ್ನ ತಮ್ಮ. ಬೇಸಿಗೆಯಲ್ಲಿ ಹಸ್ರಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ಇನ್ನು ನಾವು ಸ್ವಲ್ಪ ಹೊತ್ತು ಹಾಗೆ ಅಲ್ಲೇ ರೆಸ್ಟ್ ಮಾಡಿದ್ವಿ ಹೊಲದಲ್ಲೇ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ, ತೊಗರಿಕಾಯಿ ಹಾಗೆ ಅಲಸಂದೆಕಾಯಿ ಎಲ್ಲ ತಂದಿದ್ದೆಲ್ಲ ಅದನ್ನೆಲ್ಲ ತಿನ್ಕೊತ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೀಗಿತ್ತು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.